ಆಯ್ತು, ಇಷ್ಟು ಒಗ್ದಾಯ್ತು. ಇನ್ನು ಸ್ವಲ್ಪ ಬಟ್ಟೆ ಮಡಿ ಮಾಡಿ ಇದು ಯೂಸ್ ಮಾಡದೇ ಇರೋ ಬಟ್ಟೆನ ಮಷಿನ್ಗೆ ಹಾಕಿದ್ದೀವಿ, ಟ್ರಿಪ್ಪಿಗೆ ತೊಗೊಂಡು ಹೋಗ್ತಾ ಇರೋದು. ಇನ್ನು ಬ್ಯಾಗ್ಸ್ ಎಲ್ಲ ಇದೆ, ಇನ್ನೊಂದು ಬೆಡ್ಶೀಟು ರಗ್ಗಿದೆ. ಇಷ್ಟು ಆಯಿತು. ಈಗ ಇಲ್ಲ. ಎಲ್ಲ ಮಡ್ಚಿಟ್ವಿ. ಇವಾಗೆಲ್ಲ ಮತ್ತೆ ಕಸ ಹರಡಿದೆ, ಕಸ ಗುಡಿಸ್ಬೇಕು. ಅಮ್ಮ ಬಟ್ಟೆ ಎಲ್ಲ ನೆನಾಕ್ತಾ ಇದ್ದಾರೆ. ನಾನು ಬರೀ ಒನ್ ಡೇ ಟ್ರಿಪ್ ಹೋಗಿ ಬಂದಿದ್ದಕ್ಕೆ ಸಾಕಾಗೋಗಿತ್ತು. ಅವ್ರು ಒಂದು ವಾರ ಹೋಗಿ ಬಂದು ಎಲ್ಲ ಮಾಡ್ತಾ ಇದ್ದಾರೆ. ಅದು ಹೋಗುತ್ತೆ. ಕೆಲಸ ಇದೆ, ಭಾಳ ಭಾಳ ಕೆಲಸ ಎಲ್ಲ ತೆತ್ತಿಟ್ಟಿದ್ದೀನಿ. ಎಲ್ಲ ಇನ್ನೂ ನೀಟಾಗಿ ಅರೇಂಜ್ ಮಾಡಬೇಕು. ಮನೆ ಹೆಂಗಿತ್ತು ಬೆಳಗ್ಗೆ, ಈಗ ಹೆಂಗಾಗಿದೆ. ಬಾರಮ್ಮ, ಆಮೇಲೆ ಮಾಡ್ಕೊಂಡ್ರಾಯ್ತು.
ಆಮೇಲೆ ಆಗಲ್ಲ.
ನೋಡಿ, ಎಲ್ಲ ಕೆಲಸ ಕೆಲಸ ಕೆಲಸ. ಯಾವ ಟ್ರಿಪ್ಪು ಬೇಡ, ಯಾವ ಕೆಲಸನೂ ಬೇಡ ಅನ್ಸ್ತಾ ಇದೆಯಾ? <laughs> ಇಲ್ಲಿ ನೋಡಿ, <laughs> ಯಾವ ಟ್ರಿಪ್ಪು ಬೇಡ, ಈ ಕೆಲಸನೂ ಬೇಡ ಅನ್ಸ್ತಾ ಇದೆಯಾ? ಇಲ್ಲಿ ಎಲ್ಲ.
ಮಗಳು ಬಂದಿದ್ದಾಳೆ.
ಹಾ.
ಎಲ್ಲ ದಿನ ಕೆಲಸ ಆಗುತ್ತೆ.
ಹಾ.
4 ದಿನ ಮಗಳು ಬಂದಿದ್ದಾಳೆ.
ಮಗಳು ಬಂದಿದ್ದಾಳೆ.
ಅವಳ ಕೆಲಸ ಆಗ್ಬಾರ್ದ?
<laughs> ನಾನು ಏನು ಕೆಲಸ ಇನ್ನೂ ಪ್ಲಾನ್ ಮಾಡಿಲ್ಲ. ಆ್ಯಕ್ಚುಲಿ ಧರ್ಮಸ್ಥಳ ಹೋಗ್ಬೇಕು ಅನ್ಕೊಂಡಿದ್ವಿ. ಇಲ್ಲಿ ಸಾಸ್ಲು ಅಂತ ಇದೆ ಕಿಕ್ಕೇರಿ ಹತ್ರ, ಅಲ್ಲಿ ಹೋಗ್ಬೇಕು ಅನ್ಕೊಂಡಿದ್ವಿ. ಬಟ್ ಅಮ್ಮ ಹೋಗೋ ಹಂಗಿಲ್ಲ, ಬರಂಗಿಲ್ಲ. ಸೊ ಹಂಗಾಗಿ ಅದು ಕ್ಯಾನ್ಸಲ್ ಆಯಿತು. ನೋಡಬೇಕು ಏನೇನು ಮಾಡೋದು ಅಂತ ನೋಡುವ. ಈಗ ಇವಾಗಿನ ಕೆಲಸ ಮುಗಿಸ್ತೀನಿ ಒಂದು 5 ನಿಮಿಷ. ಹೇ ಕಾಡಿ ಆಯ್ತಾ, ದಾರ ಕಟ್ಟಿ ಬಟ್ಟೆ ಒಗ್ದಾಯ್ತು. ಈಗ ಒಣಹಾಕೋ ಸಮಯ. ಒಣಹಾಕ್ತಾ ಇದೀವಿ. ಜಾಗ ಸಾಕಾಗಲ್ಲ ಅನ್ಸುತ್ತೆ. ಇನ್ನು ಗ್ಯಾಪ್ ಇದೆ, ಗ್ಯಾಪ್ ಫಿಲ್ ಮಾಡ್ತೀವಿ. ವಾಷಿಂಗ್ ಮಿಷಿನ್ ಎಲ್ಲ ಬಟ್ಟೆ ಬರಬೇಕು ಸ್ವಲ್ಪ. ಇನ್ನು ಆಲ್ಟ್ರೇಟ್ ಮಾಡ್ತಾ ಇದ್ದಾರೆ ಅಮ್ಮ, ಯಾವ್ದು ಒಣಹಾಕೋದು, ಎಲ್ಲಿ ಜಾಗ ಮಾಡೋದು ಅಂತ. ಇನ್ನೂ ಒಂದು ರಗ್ಗಿದೆ, ಬ್ಲಾಂಕೆಟು. ಏ ಕಾಡಿ ಬುಗ.
ಖುಷಿ ಒಳಗೆ ಅಜ್ಜಿ ಮನೆ ಅಂದರೆ ಅದೇನು ಪ್ರೀತಿನೋ ಮಕ್ಕಳಿಗೆ. ಅಲ್ಲಿ ಬೆಂಗಳೂರಲ್ಲಿ ಪಕ್ಕ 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 ಮನೆ, ಆಟ ಆಡೋಕ್ಕೆ ಸ್ಪೇಸೇ ಇರಲ್ಲ. ಇಲ್ಲಿ ಇಷ್ಟು ಸ್ಪೇಸ್ ಇದೆ. ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ, ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ, ಆಟನೋ ಆಟ. ಬೆಂಗಳೂರಿಗೆ ಬರ್ತೀರಾ, ಇಲ್ಲೇ ಇರ್ತೀರಾ ವಾಪಸ್ಸು? ಇಲ್ಲೇ ಇರ್ತೀಯಾ? ಸ್ಕೂಲು ಸ್ಕೂಲು ಯಾಕೆ ಬೇಡ? ಓ ಮೈ ಗಾಡ್. ಬಿಸಿ ಬಿಸಿ ಮುದ್ದೆ ಈಗ ರೆಡಿ ಆಗಿದೆ. ನಮ್ದು ಊಟ ಆಯಿತು. ಚಾನಮ್ಮ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅವಳ ವಿಡಿಯೋ ಅವಳೇ ನೋಡಿಕೊಂಡು. ಯಾವ್ದು ವಿಡಿಯೋ? ತಾತನ ಮೊಬೈಲಲ್ಲಿ ಅವಳ ವಿಡಿಯೋ ಅವಳೇ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾವಳೆ. ನಮ್ದು ಊಟ ಆಯಿತು. ಇವತ್ತು ಸ್ಯಾಟರ್ಡೆ, ನಮ್ಮದು ಸಂತೆ ಇದೆ. ಮನೆಯಲ್ಲಿ ತರಕಾರಿ ಇಲ್ಲ, ಸಂತೆಗೆ ಹೋಗ್ಬೇಕು. ಟೈಮ್ ಇವಾಗ 5:20ಗೆ ಊಟ ಮಾಡಿದ್ದೀವಿ.
ಆಯಿತು. ಆಹಾ, ಇದಕ್ಕೆ ಹಾಕ್ಸ್ಬೇಡಮ್ಮ. ಹಲೋ, ಬಟ್ಟೆ ಎಲ್ಲ ಒಗೆದು ಒಣಹಾಕಿ ಸಂತೆಗೆ ಹೋಗಿ ಬಂದು ಕಂಫರ್ಟ್ ಡ್ರೆಸ್ಗೆ ಬಂದು ಇವಾಗ ಸಂತೆ ತರಕಾರಿ ನೋಡಿ. ಇನ್ನು ತರಕಾರಿ ತೆಗಿಬೇಕು ಕಣ್ರಪ್ಪ ನಾವು. ತರಕಾರಿ ಇದು ಈರುಳ್ಳಿ, ತರಕಾರಿ ತೆಗೆಯೋ ಕಾರ್ಯಕ್ರಮ ಇದೆ ಇನ್ನೂ. ಮೇಡಮ್ ಅವರು ಅಮ್ಮಮ್ಮ ಜೊತೆ ಹಾಲು ತರಕ್ ಹೋಗಿದ್ದಾರೆ. ಹಾಲು ಅಂದ್ರೆ ಬರೀ ಹಾಲು ತರದವರು, ಹಾಲು ಜೊತೆ ಪ್ಲಸ್ 5-10 ರುಪೀಸ್ ಟ್ಯಾಕ್ಸ್ ಮಾಡ್ತಾರೆ ಅಮ್ಮಮ್ಮನ್ಗೆ. ಕುರ್ಕುರೆ, ಚಾಕ್ಲೇಟು, ಜೆಲ್ಲಿ ಅದು ಇದು ಅಂತ. ಅನುಶ್ರೀ ಅವ್ರು ಬಂದಿದ್ದಾರೆ ಆಲ್ರೆಡಿ. ಸರಿಗಮಪ ಸ್ಟಾರ್ಟ್ ಆಗುತ್ತೆ ಈಗ. ಸರಿಗಮಪ ನೋಡ್ಕೊಂಡು ಫಸ್ಟ್ ಚಾಯ್ ಕುಡಿಬೇಕು. ಬಿಸಿ ಬಿಸಿ ಚಾಯ್, ಚಾಯ್ ಖಡಕ್ ಚಾಯ್ ಕುಡಿದು ತರಕಾರಿ ತೆಗಿತಾ ತೆಗಿತಾ ಸರಿಗಮಪ ನೋಡೋಣ. ಮೇಡಮ್ ಅವ್ರು ಇನ್ನೂ ಬಂದಿಲ್ಲ ಅಂಗಡಿಯಿಂದ. ಸೊ ನಮ್ಮ ಕೆಲಸ ಇನ್ನು ನಿರಂತರವಾಗಿ ನಡೀತಾ ಇದೆ, ನಡೀತಾನೇ ಇರುತ್ತೆ. ನಾನು ಹೇಳ್ದೆ ಇವಾಗ ಇನ್ನು ಜಸ್ಟ್ ಹಾಲ್ ಅಂದ್ರೆ ಬರೀ ಹಾಲ್ ಬರಲ್ಲ, ಪ್ಲಸ್ 10 ರುಪೀಸ್ ಟ್ಯಾಕ್ಸ್ ಇರುತ್ತೆ ಅಂತ.
10 ಅಲ್ಲ, 15, 20.
20, ಇವಾಗ ಟ್ಯಾಕ್ಸ್ 20 ರುಪೀಸ್ ಆಗಿದೆ.
ಅಲ್ಲಿ 10 ಇಟ್ಕೊಂಡಿದ್ದಾರೆ ನೋಡು ಅಲ್ಲಿ.
ನೋಡಿ, ಮನೆಯಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ ಇದೆ. ಚಿಪ್ಸು, ಡ್ರೈ ಫ್ರೂಟ್ಸು ಅಲ್ಲೆಲ್ಲ ಇಲ್ಲಿ ಪ್ಯಾಕೆಟ್ ಗಟ್ಟಲೆ ಇದೆ. ಹೋಗಿ 20 ರುಪೀಸ್ ಟ್ಯಾಕ್ಸ್ ಹಾಕಿ ಬಂದಿದ್ದಾಳೆ. Very bad Chanu, you are very very bad nowadays. ಅಮ್ಮ ಎಂದರೆ ಮೈ ಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ. ಅಮ್ಮ ಅಮ್ಮ.
ಈ ಚಾಯ್ ಕುಡಿಯೋಣ ಎಲ್ಲರೂ. ಏನ್ ಮಾಡ್ತೀರಾ ಮೇಡಮ್? ಓಹೋ, ಮ್ಯಾಮ್ ಅವ್ರು ಬಟಾಣಿ ಸುಲಿತಾ ಇದ್ದಾರೆ, ಅಮ್ಮಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ತರಕಾರಿ ತೆಗಿಬೇಕು ಈಗ. ಚಾ ಕುಡಿದು ತರಕಾರಿ ಹಂಗೆ ತೆಕ್ಕೊಂಡು ಕೆಲಸ ಮಾಡುವ. ಟೀ ಅಂದ್ರೆ ಒಂದು ರಿಫ್ರೆಶ್ಮೆಂಟ್ ಆಕ್ಚುಲಿ ನಮ್ಗೆ ಅಂತೂ. ಎಷ್ಟೇ ಟಯರ್ಡ್ ಆಗಿದ್ರೆ ಒಂದು ಸ್ಮಾಲ್ ಕಪ್, ಒಂದು ಸಿಪ್ ಟೀ ಕುಡಿದ್ಬಿಟ್ರೆ ಒಂಥರ ಟಯರ್ಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಸೊ ತುಂಬಾನೇ ಟಯರ್ಡ್ ಆಗಿದ್ದೀವಿ. ನೆನ್ನೆ ಮಿಡ್ ನೈಟ್ ಬಂದು ಬೆಳಗ್ಗೆ ಎದ್ದು ನನ್ಗಿಂತ ಟಯರ್ಡ್ ಆಗಿದ್ದಾರೆ ಅಮ್ಮ. ಬಟ್ ಆದ್ರೂ ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇದ್ದಾರೆ. ನೋಡಿ, ಎಲ್ಲ ಫುಲ್ ಬ್ಯಾಕ್ ಪೇನ್ ಎಲ್ಲ ಬಂದಿದೆ. ಈಗ ಟ್ಯಾಬ್ಲೆಟ್ ತಗೊಂಡು ಮಲ್ಕೊಂಬಿಡಿ ಅಂತ ಹೇಳಿದೀನಿ. ಬಟ್ ಆದ್ರೂ ತರಕಾರಿ ಎಲ್ಲ ಎತ್ತಿಡ್ಬೇಕು ಅಂತ. ಬಟ್ಟೆ ಒಣಹಾಕಿರೋದೆಲ್ಲ ನೇರ ಮಾಡಿ ಮತ್ತೆ ರಾತ್ರಿ ಮಲ್ಕೋಬೇಕಾದ್ರೆ.
ಊಟ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಮೊಸರು ಅನ್ನ ಸಾರು ಮೊಸರು ಕಾಂಬಿನೇಷನ್ ಆಯ್ತು. ಊಟ ಮಾಡಿ ಈಗ ಮಲಗಿಸ್ಬೇಕು.
ಸೊಪ್ಪ ಇದೆ ಇನ್ನು ಸ್ವಲ್ಪ.
ಓಯ್, ಊಟ ಮಾಡೋದಂದ್ರೆ ನಮ್ಮ ಮ್ಯಾಮ್ ಅವ್ರು ಹಿಂಗೆ ಸ್ವಲ್ಪ ಕ್ರೈ ಮಾಡ್ತಾರೆ.
ಯಾಕೆ ಟ್ರೈ ಮಾಡ್ತಾಳೆ ಅವಳು? ಕ್ರೈ ಕ್ರೈ ಕ್ರೈ
ನಾನಾ ಓ ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ, ಕಂಪ್ಲೇಂಟ್ ಹೇಳ್ತಿದ್ದಾಳೆ ನನ್ನ ಬಗ್ಗೆ ನನ್ನ ಮಗಳು.
ನೋಡಿ.
ಹೊಡೆದೆ.
ಅಮ್ಮ ಬೈತು ಮಮ್ಮು ತಿನ್ಸಕ್ಕೆ ಅಂತ ಕಂಪ್ಲೇಂಟ್ ಹೇಳ್ತಿದ್ದಾಳೆ.
ನುಂಗ್ಕೊಬಿಡು. ಇಷ್ಟೇ ಇರೋದು ಅನ್ನ, ಗಬ ಗಬ ಉಂಡ್ಬಿಡು.
ತುಂಬ ಟಯರ್ಡ್ ಆಗಿದ್ದೀವಿ ಇವತ್ತು ಎಲ್ರೂ. ಈಗ ಊಟ ಮಾಡಿಬಿಟ್ಟು ಮಲ್ಕೊತೀವಿ. ನೀವು ಊಟ ಮಾಡಿ ಆರೋಗ್ಯವಾಗಿ ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ನೀವು ಎಲ್ಲೆಲ್ಲಿ ಇರ್ತೀರ ಅಲ್ಲೇ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಎವ್ರಿ ಸೆಕೆಂಡ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಚಿನ್ನಿ ಹೇಳು, ವಿಡಿಯೋ ಇಷ್ಟ ಆದರೆ ಹೇಳು ಪಪ್ಪು, ಪಪ್ಪಣ್ಣ
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all.
Love you all.
Thank you.
Thank you.
Bye bye.
Bye bye.
ಇಲ್ಲಿ ನೋಡು.
Bye bye.
Bye bye.